Hi, welcome back to Gowri Chetan's vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ you all ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಸ್ಪೆಷಲ್ ರೆಸಿಪಿನ ಶೂಟ್ ಮಾಡಿದ್ದೀನಿ. ಅಂದರೆ ಕೈಮಾ ಬಾಲ್ದು ಸಾಂಬಾರು ಮಾಡಿದ್ದೆ. ಸೊ ಹೇಗೆ ಮಾಡಿದೆ ಅಂತೆಲ್ಲ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಚಕ್ಕೆ, ಲವಂಗ, ಜೀರಿಗೆ ಮತ್ತು ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಈರುಳ್ಳಿ, ಟೊಮ್ಯಾಟೊ, ಇದನ್ನೆಲ್ಲನೂ ಇವಾಗ ನಾವು ಒಂದು ಬಾಣಲಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ಥರ ಈ ರೀತಿ ಚೆನ್ನಾಗಿ ಅದನ್ನು ಬಾಡಿಸ್ಕೊಂಡು ಒಂದು ಸ್ವಲ್ಪ ಆರಿದ ನಂತರ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಕೊಬ್ಬರಿ ಮತ್ತು ಇದನ್ನು ಎರಡನ್ನೂ ಕೂಡ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಮಸಾಲೆ ಮಾಡ್ಕೊಳ್ಳೋ ರೀತಿ. ಈ ರೀತಿ ಫ್ರೈ ಮಾಡಿಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಇದನ್ನು ಮಾಡ್ಕೊಳ್ತಾನೆ ಒಂದು ಪಾತ್ರೆಯಲ್ಲಿ ನಾವು ಒಂದು ಸ್ವಲ್ಪ ಅದ್ರ ಜೊತೆಗೆ ಒಂದು ಪೀಸಸ್ನ ಕೊಟ್ಟಿರ್ತಾರೆ, ಮೂಳೆನೂ ಕೂಡ, ಅದನ್ನು ಕೂಡ ನಾವು ಈರುಳ್ಳಿ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಕೆ ಇಟ್ಟಿರಬೇಕು. ಅದು ಅಲ್ಲಿ ಬೆಂದು ಚೆನ್ನಾಗಿ ರಸ ಬಿಡೋಷ್ಟರಲ್ಲಿ ಈಗ ನಾವು ಮಿಕ್ಸಿಗೆ ಹಾಕಿ, ಇದು ಚೆನ್ನಾಗಿ ಆರಿರುತ್ತಲ್ವ, ಸೊ ಬಿಸಿ ಇದ್ದಾಗ ಹಾಕಿದ್ರೆ ತುಂಬ ಬಿಸಿ ಅನಿಸುತ್ತೆ. ಹಾಗಾಗಿ ಆರಿಂದ ಒಂದು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಈ ಪಾತ್ರೆಗೆ ಈರುಳ್ಳಿ ಮತ್ತು ಮೂಳೆನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಒಳ್ಳೆ ರಸನ ಬಿಟ್ಟಿರುತ್ತೆ. ಇವಾಗ ನಾವು ಇದಕ್ಕೆ ಕೈಮಾಗೆ ಚೆನ್ನಾಗಿ ಮಸಾಲೆನ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ರುಬ್ಬಿರೋ ಈ ನಾವೇನು ರುಬ್ಬಿರ್ತೀವಲ್ಲ ಅದನ್ನು ಒಂದು 5ರಿಂದ 6 ಸ್ಪೂನ್ ಹಾಕಿ ಗರಂ ಮಸಾಲೆ, ಧನಿಯಾ ಪುಡಿ, ಏನೇನು ಮಸಾಲೆ ಆಲ್ಮೋಸ್ಟ್ ಚಿಕನ್ ಮಟನ್ಗೆ ಹಾಕುವಂಥ ಮಸಾಲೆಗಳಿದ್ರೆ ಆಲ್ಮೋಸ್ಟ್ ಆ ಎಲ್ಲ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಅದನ್ನು ಕಲಸಿ ಇಟ್ಕೋಬೇಕು. ಇಲ್ಲಿ ಉಳಿದಿರೋ ಮಸಾಲೆನ ಈಗ ಈ ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ಉಪ್ಪು ಮತ್ತು ಮಸಾಲೆನೆಲ್ಲನೂ ಹಾಕಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ರೀತಿ ಚೆನ್ನಾಗಿ ಕುದಿಸೋದಕ್ಕೆ ಬಿಟ್ಟು ಈಗ ನಾವು ಕೈಮಾಗೆ ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಸೊ ಅದನ್ನೆಲ್ಲನೂ ಕಲಿಸ್ಕೊಂಡು ಒಂದು ಸ್ವಲ್ಪ ಮಿಕ್ಸಿಲಿ ಮತ್ತೆ ಗ್ರೈಂಡ್ ಮಾಡಿಕೊಂಡು ಇವಾಗ ಕೈಮಾ ಬಾಲ್ಗಳನ್ನ ಮಾಡಿ ಇಟ್ಕೊತಿರ್ತೀನಿ.
ನಾನು ಉಂಡೆ ಮಾಡಿಟ್ಕೊಳ್ಳೋಷ್ಟರಲ್ಲಿ ಚೆನ್ನಾಗಿ ಸಾಂಬಾರು ಕೂಡ ಕುದ್ದು ಅದು ಒಳ್ಳೆ ಟೇಸ್ಟನ್ನ ಬಿಟ್ಟಿರುತ್ತೆ. ಎಣ್ಣೆನೆಲ್ಲ ಬಿಟ್ಕೊಂಡು ಚೆನ್ನಾಗಿ ಖಾರ ಎಲ್ಲ ಚೆನ್ನಾಗಿ ಕುದ್ದಿರುತ್ತೆ. ನಾವು ಯೂಸ್ ಮಾಡೋದು ಮಸಾಲೆ ಖಾರ ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ಮಸಾಲೆ ಖಾರನ ಹೇಗೆ ಮಾಡ್ತಾರೆ ಅನ್ನೋ ವಿಡಿಯೋನ ನಾನು ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಒಂದು ಸರಿ ಚೆಕ್ ಮಾಡಿರಿ. ಮಸಾಲೆ ಖಾರ ನಮ್ಮ ಸ್ಟೈಲಲ್ಲಿ ಹೇಗೆ ಮಾಡ್ತೀವಿ ಬಿಜಾಪುರ ಸ್ಟೈಲಲ್ಲಿ ಅಂತ ಗೊತ್ತಾಗುತ್ತೆ ನಿಮ್ಗೆ. ಈಗ ಚೆನ್ನಾಗಿ ಅದು ಸಾಂಬಾರು ಕುದ್ದಿದೆ. ಹಾಗೆ ನಾನು ಕೈಮಾ ಬಾಲ್ನ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಹೊಡಿದೇನೆ ತುಂಬ ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಫಸ್ಟ್ ಟೈಮ್ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಸ್ವಲ್ಪ ತಿಳಿಯಾಗಿತ್ತು ಅನ್ನೋದೊಂದು ಬಿಟ್ಟರೆ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಈ ರೀತಿ ಎಲ್ಲ ಕೈಮಾ ಬಾಲ್ಗಳನ್ನ ಹಾಕಿ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಕಡಿಮೆ ಉರಿನಲ್ಲಿ ಅದನ್ನು ಚೆನ್ನಾಗಿ ಒಂದು ಸಣ್ಣ ವಿಷಿಲ್ ಬರೋ, ಒಂದೇ ಒಂದು ವಿಷಿಲ್ ಬರೋ ಥರ ಬಿಟ್ಬಿಡಬೇಕು. ಒಂದು ವಿಷಿಲ್ ಆದ ನಂತರ ತೆಗೆದಾಗ ನೋಡಿದ್ರೆ ಈ ರೀತಿ ಬಂದಿರುತ್ತೆ ನೋಡಿ. ಒಂದೇ ಒಂದು ಬಾಲ್ ಕೂಡ ಕ್ರ್ಯಾಕ್ ಆಗಿಲ್ಲ. ಎಷ್ಟು ಚೆನ್ನಾಗಿ ಸಾಂಬಾರು ಕೂಡ ಚೆನ್ನಾಗಿ ಕಲರ್ ಬಂದಿದೆ ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದಾಗೂ ಕೂಡ ಯಾರೂ ಅಷ್ಟೇನು ಚೆನ್ನಾಗಿಲ್ಲ ಅನ್ನಲಿಲ್ಲ, ಬಟ್ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟೆ ತಿಂದರು. ನಾನು ಮಾಡಿದ್ದು ಇದೇ ಫಸ್ಟ್ ಟೈಮ್ ಕೈಮಾ ಬಾಲ್ ಮಾಡಿದ್ದೆ, ಬಟ್ ತುಂಬಾ ಖುಷಿ ಆಯಿತು, ಮತ್ತೆ ಮಾಡಬೇಕು ಅಂತ ಅನ್ನಿಸ್ತೈತೆ. Hope you all like this video ಅಂತ ಅಂದ್ಕೊತೀನಿ. ಕೈಮಾ ಬಾಲ್ ವಿಡಿಯೋನ ನಾನು ತುಂಬಾ ಇಷ್ಟಪಟ್ಟು ಮಾಡಿದ್ದೆ, ಅಷ್ಟೇ ಚೆನ್ನಾಗಿ ಬಂದಿತ್ತು ರೆಸಿಪಿನೂ ಕೂಡ. ನೀವು ಕೂಡ ಇದನ್ನು ಇದೇ ರೀತಿಯಾಗಿ ಎಲ್ಲರೂ ನೋಡಿ ಮೆಚ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ಹಾಗೆ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.